ಫ್ರೆಂಡ್ಸ್, ಸೋಫಾ ಕ್ಲೀನ್ ಮಾಡ್ತಿರೋದಕ್ಕೆ ನನ್ನ ಮೇಲೆ ಹಾಕ್ತಾ ಇದ್ದಾರೆ ನೋಡಿ.
ಅಯ್ಯೋ ಅಯ್ಯೋ, ಅದನ್ನ ಹಾಕ್ತಾಳ ಬಿಡು, ಕಿತ್ತದ ಸರಿ.
ಓ ಮೈ ಗಾಡ್, ನಾನು ನಿಜಲೂ ಕಟ್ ಮಾಡಲ್ಲ, ಹಿಂಗೆ ಹಾಕ್ತೀನಿ. ಸೀರಿಯಸ್ಲಿ ಕಟ್ ಅಂತೂ ಮಾಡೋದಿಲ್ಲ ಫ್ರೆಂಡ್ಸ್. ಈ ಥರ ರಿಮೂವ್ ಮಾಡಿ ಮಾಡಿ ಒಗೆಯೋಕ್ಕೆ ಅಂದ್ಬಿಟ್ಟು ನನ್ನ ತಲೆ ಮೇಲೆ ಹಾಕ್ತಾ ಕೂತಾರೆ ಇಲ್ಲೊಬ್ರು ಕಂಪ್ನಿ ಕೊಡೋಕ್ಕೆ. ಕಟ್ಟಂತೂ ಮಾಡೋದಿಲ್ಲ, ನನ್ನೇ ಬೈತೀರಾ? Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಟೈಮ್ ಬಂದು ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಅದನ್ನು ಬಿಟ್ಬಿಟ್ಟು ಸದ್ಯ ಆ ಕಡೆ ಇಟ್ಟಿದ್ರು. ಸೊ ಇವತ್ತಿನ ಡೇ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ನೋಡೋಣ ಬನ್ನಿ
ಇವೇನು ಆಗುತ್ತೆ ತೋರ್ಸು. ಇದೇ ಬ್ಲಾಗ್ ಅಂದ್ರೆ ಹ್ಮ್.
ಫ್ರೆಂಡ್ಸ್. ಇದೆಲ್ಲ ಒಗ್ದು ತೋರಿಸ್ಬೇಕಂತೆ. ನನ್ನ ಕೈಲಿ ಯಾವಾಗ ಒಗ್ಗಿಸ್ತಿದೆ ಫ್ರೆಂಡ್ಸ್? ಒಗ್ಗಿಸಿದ್ರೆ ಏನು ಗೊತ್ತಾ, ಒಗ್ಯಕ್ಕೆ ಬರೋದಿಲ್ಲ, ಹಂಗೆ ಹಿಂಗೆ ಅಂತ ಆಡ್ಕೊತಾರೆ. ಅದಕ್ಕೆ ನಾನು ಒಗ್ಯೋ ಸಾಹಸಕ್ಕೂ ಹೋಗಲ್ಲ ಆ್ಯಂಡ್ ನನ್ನ ಕೈಲಿ ಒಗ್ಸೋದು ಇಲ್ಲ. ನಾವು ಇವಾಗ ಸ್ವಲ್ಪ ಕೆಲಸಕ್ಕೆ ಅಂತ ಬಂದಿದ್ದೆ. ಆರ್ಡರು ನನಗೆ ಒಂದು one o'clock two o'clock ಇದೆ. ಸೊ ಅಲ್ಲಿವರೆಗೂ ಸ್ವಲ್ಪ free, one hour two hour free ಆಗುತ್ತೆ. ಆಮೇಲೆ ಫುಲ್ ಬ್ಯುಸಿ ಆಗಿಬಿಡ್ತೀನಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿವರೆಗೂ ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಸೊ ನಮ್ಮ ಮನೇಲಿ ಯಾವಾಗಲೂ ಶಿವರಾತ್ರಿ ಟೈಮಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾರೆ. ಸೊ ಆವಾಗ ಹೊಸ ಬಟ್ಟೆಗಳನ್ನೇ ಪರ್ಚೇಸ್ ಮಾಡೋದು. ಸೊ ಸೀರೆಗಳಾಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಯಾವಾಗಲೂ ಹೊಸದನ್ನೇ ಪರ್ಚೇಸ್ ಮಾಡೋದು. ಈಗಿಂದ ಅಂತಲ್ಲ, ಅವಾಗಿಂದನೂ ಕೂಡ ರೂಢಿ ಆಗಿದೆ ಅದು. ಹಂಗಾಗಿ ಅಮ್ಮಂಗೆ ಅಕ್ಕಂಗೆ ಸ್ಯಾರಿ ಮತ್ತು ನಾನು ಕೂಡ ಬಾ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಹೋದರೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ನಾನು ಕೂಡ ಡ್ರೆಸ್ ಇಲ್ಲಾಂದರೆ ಏನಾದರೂ ತಗೊಳ್ತೀನಿ, ಹೋಗೋ ಪ್ಲ್ಯಾನ್ ಇತ್ತು ಅಂತಂದರೆ. ಬನ್ನಿ, ಇವತ್ತಿನ ಡೇ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ನೋಡೋಣ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ಇನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತಿನ ನನ್ನ ಡೇ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ನೋಡ್ಬೋದು. ಸೊ ಇವತ್ತು ಶಿವರಾತ್ರಿಯ ಮಾರನೇ ದಿನ. ಸೊ ಇಲ್ಲೇ ದೇವಸ್ಥಾನದಲ್ಲಿ, ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಜಸ್ಟು ಊಟ ಮಾಡ್ಕೊಂಡು ಬಂದ್ವಿ. ಸೊ ಇವಾಗ ನಾನು ಸ್ವಲ್ಪ ಆರ್ಡ್ರ್ಗಳು ತೊಗೊಳ್ತಾ ಇರೋದಕ್ಕೆ ಟೂ ಅವರ್ಸು ಫುಲ್ ಬ್ಯುಸಿ ಆಗಿಬಿಡ್ತಿದ್ದೀನಿ. One one hour two hours full free ಆಗ್ತಿದ್ದೀನಿ, ಆ ಥರ ಆಗಿದೆ. ಹಾಗಾಗಿ ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಎಲ್ಲಿಗೆ ಹೋಗ್ತಾರೆ ಸ್ಯಾರಿ ತೊಗೊಳಕ್ಕೆ ಅಂತ ಸೀರಿಯಸ್ಲಿ ನಂಗೆ ಪ್ಲ್ಯಾನಿಂಗ್ ಇಲ್ಲ. ಅಂದರೆ ಓವರ್ ಕಾಸ್ಟ್ ಏನು ತೊಗೊಳಲ್ಲ, ಸ್ವಲ್ಪ ಮೀಡಿಯಮಾಗಿ ಯಾವಾಗಲೂ ಮಾಡ್ತಾಯಿದ್ರಲ್ಲ. ಸೊ ಈ ವರ್ಷ ಯಾಕೆ ತಪ್ಪಿಸೋದು ಅಂತ ಹೇಳ್ಬಿಟ್ಟು ಒಂದು ರೇಂಜಲ್ಲಿ ಸಿಂಪಲ್ ಶಾಪಿಂಗ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ನಾವು ಫೈನಲಿ ಬಟ್ಟೆ ಅಂಗಡಿ ಹತ್ರ ಬಂದ್ವಿ. ನಾನು ಹೋಗೋ ರೆಗ್ಯುಲರ್ ಅಂಗಡಿಗಳಲ್ಲಿ ಇದು ಕೂಡ ಒಂದು. ಬೇಬೀಸ್ಗಳಿಗಾಗಿರ್ಬೋದು, ಬಾಯ್ಸ್ಗಳಿಗಾಗಿರ್ಬೋದು, ಗರ್ಲ್ಸ್ಗಳಿಗಾಗಿರ್ಬೋದು. ಸೊ ಡೈಲಿ ವೇರಿಂದ ಹಿಡಿದು ಬ್ರ್ಯಾಂಡೆಡ್ ಟಾಪ್ವರೆಗೂ ಸಿಗುತ್ತೆ. ಇಲ್ಲಿ ಹೋಲ್ಸೇಲ್ ರೇಟ್ಗೆ ಮಾರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾನು ಇಲ್ಲಾಂದ್ರೆ ಒಂದು ಎರಡರಿಂದ ಮೂರು ಅಂಗಡಿಗೆ ರೆಗ್ಯುಲರ್ ಹೋಗ್ತೀನಿ. ಅದರಲ್ಲಿ ಇದು ಒಂದು ನನಗೆ ಫೇವ್ರೇಟ್ ಅಂಗಡಿ ಅಂತಲೇ ಹೇಳ್ಬೋದು. ಸೊ ಸಿಂಪಲ್ ಗೌನ್ಗಳಾಗಿರ್ಬೋದು, ಪ್ಲಾಜೋ ಸೆಟ್ಗಳಾಗಿರ್ಬೋದು, ಹ್ಯಾಂಕಲ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೆಲ್ಲ two hundred two fifty something. Khushi brand five hundred ಅಲ್ವಾ, ಸೊ ಇಲ್ಲಿ ಟೂ ಹಂಡ್ರೆಡ್ ಸಮಥಿಂಗ್ ಎಲ್ಲ ನಮಗೆ ಟಾಪ್ಗಳು ಸಿಗುತ್ತೆ. ಸೊ ಕಾಲೇಜ್ ಗರ್ಲ್ಸ್ಗಳಿಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಡೈಲಿ ವೇರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಮೇಲೆ ಏನು ಡಿಸ್ಪ್ಲೇ ನೋಡ್ತಾ ಇದ್ದೀರಾ ಅದೆಲ್ಲ ಟೂ ಫಿಫ್ಟಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಇವಾಗ ಪ್ಲಾಜಾ ಸೆಟ್ಟು ಅದು ಇದು ತಗೊಂಡ್ವಿ. ಬಾ, ಈ ಕಡೆನೇ ಹೋಗೋದ ನೀಲ್ ಕಮಲ್ಗೆ ಕಣ ಅವ.
ಯಾಕೆ ಹೆಂಗ್ ಮಾಡೋಳು?
ಫ್ರೆಂಡ್ಸ್, ನಾವೊಂದು ದಾರಿಲಿ ಹೋಗ್ತಿದ್ರೆ ಅಮ್ಮ ಒಂದು ದಾರಿಲಿ ಹೋಗ್ತಿದ್ದೀನಿ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೆ ಇವತ್ತು ಯಾಕೋ ನಮ್ಮ ಟೈಮೇ ಸರಿ ಇಲ್ಲ. ಎಷ್ಟು ಕವರ್ ತಿತ್ತಾಯ್ತು ಫ್ರೆಂಡ್ಸ್, ಕವರ್ ತೆತ್ತಾಯ್ತು. ಹಂಗಾಗಿ ಹಾಕಿಸ್ಕೊಂಡು ಬರಕ್ಕೆ ಹೋದ್ರು ಮತ್ತೆ. ಅಲ್ಲಿ ಸ್ಟ್ರೈಟ್ ಯಾಕೆ ಹೋಯ್ತಿದೀಯ? ಕಟ್ಟಾಗುವ ನೀಲ್ ಕಮಲ್ಗೆ ಹೋಗ್ತಿರೋದು, ನೀಲ್ ಕಮಲ್. ಸೊ ನಮ್ ಓ ಎಷ್ಟು ಬಿಸಿಲು ಬರ್ತೈತೆ ಅಂದರೆ ಅಷ್ಟಿಷ್ಟೆಲ್ಲ ಫ್ರೆಂಡ್ಸ್, ಕಣ್ಣು ಬಿಡೋಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ಬಿಸಿಲಾಗ್ತಿದೆ. ಸೊ ಇಲ್ಲಿ ಯಾವುದೋ ನೆರಳು ಸಿಕ್ತು,
ಲುಗ್ಗಾರಲ್ಲಿ
ಅಲ್ಲಿ ನಿಂತ್ಕೊಳ್ಳೋಕ್ಕೂ ಬಿಡಲ್ಲ ನಮ್ಮಮ್ಮ. ಸೊ ಬಿಸಿಲಲ್ಲಂತೂ ಶಾಪಿಂಗ್ ಮಾಡೋಕ್ಕೆ ಆಗಲ್ಲ.
ಮರೆ ಮರೆ ಬಿರ್ಬತ್ತಾರೆ, ಮರೆ ಬಿರ್ಬತ್ತಾರೆ.
ಮರೆಯಾಗಬೇಕಂತೆ, ಬಿರ್ನೆ ಬರ್ತಾರಂತೆ ಅಕ್ಕ. ಅವ್ವ ಇಲ್ಲ, ಅದೇ ಅವ್ವ ಇಲ್ಲ ಫ್ರೆಂಡ್ಸ್, ನಮ್ಮ ಅವ್ವ ಇಲ್ಲ ಅಂತ ಕೇಳ್ತಿದ್ರೆ ಗೊತ್ತಿಲ್ಲ ಅಂತೈತೆ. ಅವ್ವ ಇಲ್ಲೇ ಯಾವ ಕಡೆ ಹೋಯ್ತು? ಕಂಡಿಡ್ದು ಬಿಟ್ಲು. ಫ್ರೆಂಡ್ಸ್, ಇವಾಗ ಡ್ರೆಸ್ಗಳು ತಗೊಂಡಾಯ್ತು, ನೆಕ್ಸ್ಟು ಸೀರೆ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಮತ್ತೆ ಏನಕ್ಕೆ ಅಯ್ಯೋ ಆ ಹಿಂದಕ್ಕೂ ಮುಂದಕ್ಕೂ ಓಡಾಡ್ತೈತೆ. ಸೊ ಒಂದು ಡ್ರೆಸ್ ಏನೋ ಕೇಳಿದ್ವಿ, ಫುಲ್ ಪ್ಲಾಜೋ ಸೆಟ್ಟು. ಸೊ ಅವ್ರು ಸೆವೆನ್ ಹಂಡ್ರೆಡ್ ಸಮಥಿಂಗಿಂತ ಕೆಳಗಡೆ ಇಳಿತಾನೆ ಇರಲಿಲ್ಲ. ಅದಕ್ಕೆ ಮೂರು ನಾಲ್ಕು ತೊಗೊಂಡಿದ್ವಿ. ಅಷ್ಟು ರೈಟ್ ಹೇಳಿದ್ಕೆ ಬೇಡ ಅಂದ್ಬಿಟ್ಟು ಬರ್ತಾಯಿದ್ವಿ. ಮತ್ತೆ ರಿಟರ್ನ್ ಕರೀತವ್ರೆ. ಇಷ್ಟೇ. ಬೇಗ ಬಾರೇ. ಯಪ್ಪ, ಮಾರ್ಕೆಟ್ ಒಳಗಡೆ ಎಷ್ಟು ಬಿಸಿಲು. ಸೊ ಮಂಡ್ಯ ನಿಯರ್ ನೋಡ್ತಿರೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಮಾರ್ಕೆಟ್ ರೆಡಿ ಆಗ್ತಾ ಇದೆ. ಸೊ ಮಾರ್ಕೆಟೆಲ್ಲ ರೆಡಿ ಆದಮೇಲೆ ನೆಕ್ಸ್ಟು ತರಕಾರಿ ಹೂವು ಎಲ್ಲ ಇಲ್ಲೇ ಮಾರೋದು. ಇನ್ನೊಂದು ಟೂ ಮಂತ್ಸ್ ಓಪನ್ ಆಗುತ್ತೆ ಅನಿಸುತ್ತೆ. ಏನಕ್ಕೆ ಮತ್ತೆ ಕರೆದಿದ್ದು? ಏನಕ್ಕೆ ಮತ್ತೆ ಕರೆದ್ರಲ್ಲ?
ಕೊಡಿ ಅಂತ
ನಾನು ಮೊದಲು ಕೇಳ್ದಾಗ ಕೊಡಬೇಕು ತಾನೇ.
ಎರಡು ವರ್ಷದಲ್ಲಿ
ಫ್ರೆಂಡ್ಸ್, ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ನಾವು ಶಾಪ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಮಾರ್ಕೆಟ್ ಒಳಗಡೆ ಸ್ಯಾರಿ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಇಲ್ಲಿ ಹೋಲ್ಸೇಲ್ ರೇಟ್ಗೆ ಮಾರ್ತಾರೆ. ಸೊ ಇದರಲ್ಲಿ ಏನು ಮಾರ್ಜಿನ್ ಇಟ್ಟಿರಲ್ವಂತೆ. ಸೊ ನಾವು ಎಲ್ಲ ಪ್ಯಾಟ್ರನ್ಸು ಫ್ಯಾನ್ಸಿಂದ ಹಿಡಿದು ಬಾರ್ಡ್ರಿಂದ ಹಿಡಿದು ಪ್ರತಿಯೊಂದು ಪ್ಯಾಟ್ರನ್ಸು ಇವ್ರ ಹತ್ರ ಸಿಗುತ್ತೆ. ಸೊ ಅಂಗಡಿ ನೋಡಲಿಕ್ಕೆ ಚಿಕ್ಕದಾಗಿದ್ರು ಕ್ವಾಲಿಟಿ ವೈಸ್ ಅಂತೂ ತುಂಬ ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಾನು ಅವ್ರ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ. ಸೊ ಆರ್ಡರ್ಸ್ಗಳೆಲ್ಲ ಎಷ್ಟು, ಎಲ್ಲಿಂದ ತರಿಸ್ತೀರಾ, ಹೇಗೆ ತರಿಸ್ತೀರಾ ಅಂತೆಲ್ಲ ನಾನು ಕೇಳ್ತಾ ಇದ್ದೆ. ಸೊ ಯಾಕೆ ಏನು ಅಂತ ನಾನು ಮುಂದಿನ ವ್ಲಾಗ್ಗಳಲ್ಲಿ ತಿಳಿಸ್ತೀನಿ. ಸೊ ನಾನು ಬರೋವರೆಗೂ ಅವ್ರಿಗೆ ತಲೆ ತಿಂದಿದ್ದೀನಿ ಅಂತಲೇ ಹೇಳ್ಬೋದು. ಇದು ಬ್ಲೌಸ್ ಪೀಸು ಫುಲ್ಲು ಒಂದು ಸೆಟ್ಟೇ ತೊಗೊಳ್ತು ಅಂತಂದರೆ ಕಡಿಮೆಗೆ ಬೀಳುತ್ತೆ. ಸೊ ಯಾರಾದರೂ ಬ್ಲೌಸ್ ಪೀಸ್ ಮಾರೋ ಐಡಿಯಾ ಇತ್ತು ಅಂದರೆ ಇಲ್ಲಿ ತೊಗೊಂಡೋಗಿ ಮಾರ್ಬೋದು, ಅರ್ಧಕ್ಕರ್ಧ ಲಾಭ ಇರುತ್ತೆ ಅಂತಲೇ ಹೇಳ್ಬೋದು. ಅರೌಂಡು ನಾವು ಒಂದು ಮೀಟ್ರು ಹೊರ್ಗಡೆ ಟೂ ಹಂಡ್ರೆಡು ಒನ್ ಫಿಫ್ಟಿ ಆಯಿತು ಅಂತಂದರೆ ಇಲ್ಲಿ ಒಂದು ಮೀಟ್ರಿಗೆ ಒಂದು ಫಿಫ್ಟಿ ರುಪೀಸ್ ಬೀಳ್ಬೋದು ಅನ್ಸುತ್ತೆ ಬ್ಲೌಸ್ ಪೀಸ್ಗಳು. ಸ್ಯಾರಿಗಳು ಕೂಡ ತುಂಬ ಕ್ವಾಲಿಟಿ ವೈಸು ಚೆನ್ನಾಗಿತ್ತು. ಅಲ್ಲಿ ತುಂಬ ಪ್ಯಾಟ್ರನ್ಸ್ಗಳಿತ್ತು. ನನಗೆ ಸ್ಯಾರಿ ಕಲೆಕ್ಷನ್ಸ್ ಅಷ್ಟು ಗೊತ್ತಾಗಲ್ಲ. ಸೊ ಅಮ್ಮ ಅಕ್ಕ ನೋಡ್ತಾಯಿದ್ರು. ನಾನು ಕಲರ್ಸ್ ಯಾವ್ದು ಇಷ್ಟ ಆಗುತ್ತೆ ತೊಗೊಬಿಡ್ತೀನಿ, ಕ್ಲಾತು ಅದಿದು ಏನೂ ನೋಡಲ್ಲ. ಸೊ ಅಕ್ಕ ಅಮ್ಮ ಜಾಸ್ತಿ ಡೀಪಾಗಿ ನೋಡಿಬಿಟ್ಟು ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಅಂತ ನೋಡ್ತಾಯಿದ್ರು. ಸೊ ಇದು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇರೋದಕ್ಕೆ ತೊಗೊಳ್ತಾ ಇರೋದು. ನನಗೂ ಕೂಡ ಅಮ್ಮ ತಗೋ ಅಂತ ಹೇಳಿದ್ರು. ನಾನು ಸ್ಯಾರಿ ತೊಗೊಳ್ಳಲ್ಲ, ನಾನು ಡ್ರೆಸ್ ತೊಗೊಳ್ತೀನಿ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ನಾನು ಸ್ಯಾರಿ ತುಂಬ ತೊಗೊಂಡಿದ್ದೀನಿ, ಸ್ಟಿಚ್ ಮಾಡಿಸಿ ಸ್ಟಿಚ್ ಮಾಡೋಕೆ ಕೊಟ್ಟಿರೋದೇ ಇನ್ನೂ ಇಸ್ಕೊಂಡಿಲ್ಲ. ಸೊ ನನಗೆ ಬೇಡ ಅಂತ ಹೇಳಿದೆ. ಈ ಸ್ಯಾರಿ ಕೂಡ ಚೆನ್ನಾಗಿತ್ತು. ಪೌಡ್ರ್ ಸ್ಯಾರೀಸ್ಗಳು ಫೈವ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇತ್ತು. ಇದೆಲ್ಲ ಫೈವ್ ಹಂಡ್ರೆಡು. ಇದು ರೆಡ್ ಕಲರ್ ಏನು ನೋಡ್ತಾ ಇದ್ದೀರಾ ಅದು ತೌಸಂಡ್ ಸಮಥಿಂಗ್ ಅಂತ. ಬ್ಲೂ ಕಲರ್ ಏನಿದೆ ಅದೆಲ್ಲ ಫೈವ್ ಹಂಡ್ರೆಡ್ ಸಮಥಿಂಗಿಂದನೂ ಕೂಡ ಸ್ಟಾರ್ಟಿಂಗ್ ಇತ್ತು. ಸೊ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿದ್ವಿ, ನೀಲ್ಕಮಲ್ಗೆ ಹೋಗೋಣ ಅಂತ ಪ್ಲ್ಯಾನಿಂಗ್ ಇತ್ತು. ಬಟ್ ಇಲ್ಲೇ ಹೋಲ್ಸೇಲ್ ರೇಟ್ಗೆ ತುಂಬ ಕ್ವಾಲಿಟಿ ವೈಸು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಟ್ರೈ ಮಾಡೋಣ ನೋಡೋದಕ್ಕೆ ಏನು ಅಂದ್ಬಿಟ್ಟು ಬಂದ್ವಿ. ಬಟ್ ಇಲ್ಲೇ ಫೈನಲ್ ಸೆಲೆಕ್ಷನ್ ಆಯಿತು ಅಂತಲೇ ಹೇಳ್ಬೋದು. ಒಂದೇ ಎರಡು ಸ್ಯಾರಿಯನ್ನು ತೊಗೊಂಡ್ರು, ಅಮ್ಮ ಒಂದು ಅಕ್ಕ ಒಂದು ತೊಗೊಂಡ್ರು ಒಂದೇ ಪ್ಯಾಟ್ರನಲ್ಲಿ. ಸೊ ಟು ಕ ಟೂ ಕಲರ್ಸ್ ಏನೋ ತೊಗೊಂಡ್ರು. ಇಲ್ಲಿ ಓಪನ್ ಮಾಡೆಲ್ಲ ತೋರಿಸ್ತಾಯಿದ್ರು. ಸೊ ಬ್ಲೌಸ್ ಪೀಸ್ ಈ ಥರ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಇದು ಗ್ರೀನ್ ಕಲರ್ ಕೂಡ ತುಂಬ ಚೆನ್ನಾಗಿತ್ತು. ಒಂಥರ ಗ್ರೀನ್ ಒಂದು ಗ್ರೀನ್ ಅಂತ ಅನ್ಸೋದೇ ಇಲ್ಲ. ಸೊ ನನಗೆ ಕನ್ಫ್ಯೂಸ್ ಆಗ್ತೈತೆ ಇದು ಯಾವ ಕಲರು ಅಂತ. ಸೊ ಈ ಕಲರು ಕೂಡ ತೋರಿಸಿದ್ರು, ತುಂಬಾ ಚೆನ್ನಾಗಿತ್ತು. ಬಟ್ ಕಲರ್ ಅಮ್ಮನ ಹತ್ರ ಇರಲಿಲ್ಲ, ಬಟ್ ಅದು ಅಮ್ಮ ಇಷ್ಟಪಡಲಿಲ್ಲ. ಒಂಥರ ಗ್ರೇ ಒಂಥರ ರೆಡ್ಡು ಕಾಂಬಿನೇಷನ್ ಚೆನ್ನಾಗಿತ್ತು, ಪ್ಯಾಟ್ರನ್ ಕೂಡ ಚೆನ್ನಾಗಿತ್ತು. ಬಟ್ ಅದು ಅಮ್ಮಂಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರು. ನಾವು ಅದನ್ನೇ ಫೈನಲ್ ಮಾಡಿ ಅಂತೆಲ್ಲ ಹೇಳ್ತಾ ಇದ್ವಿ, ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರು. ಇನ್ನೊಂದು ಪ್ಯಾಟ್ರನಲ್ಲಿ ತೋರಿಸ್ತಾ ಇದ್ದರು, ಬ್ಲೌಸ್ ಪೀಸ್ಗೆ ಈ ಥರ ವರ್ಕ್ ಮಾಡಿರೋದನ್ನ ತೋರಿಸ್ತಾ ಇದ್ರು. ಇದರಲ್ಲಿ ತುಂಬ ಕಲೆಕ್ಷನ್ಸ್ಗಳಿತ್ತು. ಡೈರೆಕ್ಟ್ ಇಲ್ಲಿಗೇನೆ ಕೂಡ ಎಂಬ್ರಾಯ್ಡಿ ವರ್ಕ್ ಆಗಿದೆ. ಸೊ ನಾವು ಹೇಳೋ ಅಂದರೆ ನಾವು ಹೊರಗಡೆ ಮಾಡಿಸ್ತೀವಲ್ಲ ಆ ಎಕ್ಸ್ಪೆಕ್ಟೇಷನಲ್ಲಿ ಡಿಸೈನ್ ಇರಲ್ಲ. ಬಟ್ ಅವರೇ ಪ್ಯಾಟ್ರನ್ ಕೊಟ್ಟಿರ್ತಾರೆ, ರೌಂಡ್ ನೆಕ್ ಕೊಟ್ಟಿರ್ತಾರೆ. ಅದೇ ನೆಕ್ಕಲ್ಲಿ ಏನಾದರೂ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದಾದರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ಬಂದಮೇಲೆ ಫ್ರೂಟ್ಸ್ ತಿಂದು.
ಇನ್ನೂರು ರೂಪಾಯಿ ಎತ್ಕೊಬಾ.
ಹಿಂಗ ಅನ್ಬಿಡುದು, ನೀನ್ ಕುಡಿ.
ಇಲ್ಲಂದು ಬರ್ಗೆಟ್ಟದು ಬತ್ಲ ಮಾವಿನಕಾಯಿ ಸಿಪ್ ತಪ್ಪಿದ್ದು.
ಹಿಂಗ ಅನ್ನೋದು. ಅದನ್ನ ವಿಡಿಯೋ ಮಾಡ್ತಾವಳೆ, ಮಾಡು ಮಾಡು, ನಿನ್ಗೆ ಮಾಡ್ತೀನಿ.
ಬತ್ಲ ಮಾವಿನಕಾಯಿ ಸಿಪ್ ತಪ್ಪದ ಇಲ್ಲೊಂದು ಬರ್ಗೆಟ್ಟದು. ಅದು ಅದು ಮಾವಿನಕಾಯಿ ಕಂಡೆ ಬಿಟ್ಟಿದ್ದು.
ಹ್ಮ್ ಯಾವ ಮಾವಿನಕಾಯಿ ರಾಣಿ ಅವಳು.
ಹ್ಞೂ ಹ್ಞೂ
ನೀನು ಹಾಕಲ್ಲ ಬಿಡು. ಫ್ರೆಂಡ್ಸ್, ಫೈನಲಿ ನಾನಿವಾಗ ಪಾರ್ಲರ್ ಹತ್ರ ಬಂದೆ. ಸೊ ನಮ್ಮ ಶಾಪಿಂಗ್ ಎಲ್ಲ ಮುಗೀತು ಅಂತಲೇ ಹೇಳ್ಬೋದು. ಸೊ ಇವಾಗ ಸ್ಯಾರಿ ಕುಚ್ಚು ಹಾಕದ ಅಂತ ಅಂದ್ಬಿಟ್ಟು ಆಗ್ತಾಯಿದೆ. ಅದಕ್ಕೂ ಮೊದಲೇ ಕೆಲವೊಂದಿಷ್ಟು ಸ್ಯಾಂಪಲ್ಗಳನ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಅಕ್ಕನೂ ಆಲ್ರೆಡಿ ಮಾಡಿದ್ದಾರೆ. ಸೊ ನಾನಿವಾಗ ಒಂದು ನಾಲ್ಕೈದು ಸ್ಯಾಂಪಲ್ಲು ಮಾಡಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ಪ್ಯಾಟ್ರನ್ ಆಲ್ಮೋಸ್ಟು ಗೊತ್ತಿರುತ್ತೆ. ಸೊ ಕಡಿಮೆ ಪ್ರೈಸಲ್ಲಿ ಕೇಳಿದಾಗ ಇಷ್ಟು ಆಪ್ಷನ್ಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಪ್ಯಾಟ್ರನ್ನು ಆ್ಯಂಡ್ ಇದು ಕೂಡ ಒಂದು ಪ್ಯಾಟ್ರನ್ನು. ಇದೆಲ್ಲ ಮಣಿದೆ ಅಂತಲೇ ಹೇಳ್ಬೋದು. ಇದು ನಾರ್ಮಲಿ ಬೇಬಿ ಕುಚ್ಚು. ಇದು ಕೂಡ ಮಣಿನೇನೆ, ಮಣಿಗಳು ಸಿಗುತ್ತೆ ರೆಡಿಮೇಡು. ಸೊ ಅದು ತೊಗೊಬಂದು ಬೇಬಿ ಕುಚ್ಚು ಈ ಥರ ಫಿಟ್ ಮಾಡೋದು. ನೆಕ್ಸ್ಟ್ ಬಂದು ಈ ಥರ ಪ್ಯಾಟ್ರನ್ಸು. ಸೊ ಈ ಥರ ತುಂಬ ಪ್ಯಾಟ್ರನ್ಸ್ಗಳು ಅಂದರೆ ಡಿಸೈನ್ಸ್ಗಳು ಕೇಳ್ತಾ ಇರ್ತಾರಲ್ವ, ನಮ್ಮದು ನಮ್ಮದೇ ಓನ್ ಆದ ಪ್ಯಾಟ್ರನ್ಸ್ ಇತ್ತು ಅಂತಂದರೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸೊ ಇವಾಗ ಕೆಲವೊಂದಿಷ್ಟು ಪ್ಯಾಟ್ರನ್ಗಳನ್ನ ಮಾಡಿಡ್ತಾ ಇದ್ವಿ. ಸೊ ಬನ್ನಿ, ಇವಾಗ ಇನ್ನೊಂದಿಷ್ಟು ಒಂದು ಐದಾರು ಪ್ಯಾಟ್ರನ್ ಮಾಡಿಬಿಟ್ಟು ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ಒಂದೇ ಸಲ ಐದಾರು ಕೂಡ ಪ್ಯಾಟ್ರನ್ ತೋರ್ಸೋಕ್ಕೆ ಈಸಿ ಆಗುತ್ತೆ. ಅಕ್ಕ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬ್ಲೌಸ್ ಕಟ್ ಮಾಡ್ತಾ ಇದ್ದಾರೆ. ಸೊ ಅಕ್ಕ ಇಲ್ಲಿ ಕೆಳಗಡೆ ಇದ್ದಾರೆ. ಬ್ಲೌಸ್ಗಳು ಕೆಲವೊಂದಿಷ್ಟು ಆರ್ಡರ್ಸ್ಗಳಿತ್ತು ಅವ್ರಿಗೂ ಕೂಡ, ಹಂಗಾಗಿ ಸ್ಟಿಚ್ ಮಾಡೋಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ನಾನು ಕೂಡ ಸ್ವಲ್ಪ ಕುಚ್ಚುಗಳನ್ನ ಹಾಕ್ಬಿಟ್ಟು ಒಂದು ಒನ್ ಅವರ್ ಫ್ರೀ ಆದ ತಕ್ಷಣ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇವತ್ತು ಮೀಶೋದಿಂದ ಒಂದು ಆರ್ಡರ್ ಬಂತು. ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಆ್ಯಂಡ್ ಜೆನ್ಯೂನ್ ಆಗಿ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಇರೋ ಫ್ಯಾಕ್ಟ್ ಏನಪ್ಪ ಅಂದರೆ, ಟೈಲರಿಂಗ್ ಯಾರಿಗೆ ಯಾರು ಇರ್ತೀರೋ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಏನು ನೋಡ್ತಾ ಇದ್ದೀರಾ, ಹದಿನಾರು ಕಲರ್ಸ್ ಇದೆ. ಸೊ ಲೇಸು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರತ್ತೆ. ಸೊ ಇದರಲ್ಲಿ ಹದಿನಾರು ಕಲರ್ಸ್ ಇದೆ. ನಾವು ಹೊರಗಡೆ ಪ್ರೈಸ್ ತಗೋತೀವಿ ಅಂದರೆ ಒಂದು ಮೀಟರ್ಗೆ ಟೆನ್ ರುಪೀಸ್ ಸಮಥಿಂಗ್ ಆಗುತ್ತೆ. ಈ ಥರ ಒಟ್ಟಿಗೆ ಕಲರ್ ನಾವು ಆರ್ಡ್ರ್ ಮಾಡ್ತು ಅಂತಂದರೆ ಇದರಲ್ಲೂ ಕೂಡ ತುಂಬಾ ಅಮೌಂಟ್ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮಿನಿಮಮ್ ನಾವು ಅಂದ್ಕೊಂಡಿರೋ ಮಟ್ಟಿಗೆ ಒಂದು ಹದಿನೈದು ಮೀಟ್ರ್ ಇರ್ಬೋದು ಅಂತ ಅಂದ್ಕೊಳ್ತೀವಿ. ಸೊ ಪ್ರೈಸ್ ಓಕೆ ಓಕೆ ಅನಿಸುತ್ತೆ. ಇದು ಫುಲ್ ಎಲ್ಲದಕ್ಕೂ ಟೂ ಏಯ್ಟಿ ರುಪೀಸು, ಅದು ಮೀಶೋದಲ್ಲೇ. ಸೊ ಮೀಶೋದಲ್ಲಿ ಆರ್ಡರ್ ಮಾಡಿರೋದಲ್ವ, ಹೇಗಿರುತ್ತೆ ಏನೋ ಅಂತ ಅಂದ್ಕೊಂಡಿದ್ವಿ. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಸೆಟ್ ತರಿಸ್ಕೊಬಿಟ್ರೆ ಅಂದರೆ ಯಾವುದೇ ಬ್ಲೌಸ್ ಬಂತು ಅಂತಂದ್ರೂ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಇದೆ ಅಲ್ವಾ, ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನಾನು ಲಿಂಕನ್ನು ಹಾಕಿರ್ತೀನಿ. ಸೊ ಆ ಲಿಂಕ್ ಮುಖಾಂತರ ನೀವು ತರಿಸ್ಕೊಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಪ್ರತಿಯೊಂದು ಕಲರು ಇದೆ ಆ್ಯಂಡ್ ಮಲ್ಟಿ ಕಲರು ಕೂಡ ಮಿಕ್ಸಿಂಗಲ್ಲೂ ಇದೆ, ನೋಡ್ತಾ ಇರ್ಬೋದು. ಮಲ್ಟಿ ಕಲರ್ಸ್ ಇದೆ and green, black, pink, sky blue, yellow, red, gold, purple, orange, ಪ್ರತಿಯೊಂದು ಕಲರ್ಸ್ ಇದೆ. ಆಲ್ಮೋಸ್ಟ್ ಬ್ಲೌಸ್ಗಳು ಯಾವುದು ಪರ್ಟಿಕ್ಯುಲರ್ ಆಗಿ ಬರ್ತಾ ಇರುತ್ತೆ, ಅದೇ ಕಲರ್ಸ್ ಇದರಲ್ಲಿದೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದು ತುಂಬಾ ಯೂಸ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಎಲ್ಲ ಭೂಮಿ ಮೇಲೆ ಸೊಪ್ಪುಗಳನ್ನ ಬೆಳ್ಕೊಂಡ್ರೆ ನಮ್ಮಮ್ಮ ನೋಡಿ ಒಂದು ಬಕೆಟ್ಗೆ ಹಾಕ್ಬಿಟ್ಟು ಒಂದ್ ಒಂದಲ್ಗ ಸೊಪ್ಪು ಅಂತ ಹೇಳ್ತಾರಲ್ಲ ಅದು, ಆ ಒನ್ಗನೆ ಸೊಪ್ಪು ಅದನ್ನ ದಬ್ರಿಗೆ ಮಣ್ಣು ಹಾಕ್ಬಿಟ್ಟು ಹೆಂಗ್ ಬೆಳ್ಕೊಂಡಿದ್ದಾರೆ.
ಒಣಗನ ಸೊಪ್ಪು, ಒಣಗನ ಸೊಪ್ಪು ನೋಡ್ತದೆ.
ಆ ಪಾರ್ಟ್ನ ಮನೆ ಒಳಗಡೆನೆ ತಂದು ಕಟ್ ಮಾಡ್ತಾ ಇದ್ದಾರೆ. ಬೆಸ್ಟ್ ಐಡಿಯಾ ಅಲ್ವಾ ಫ್ರೆಂಡ್ಸ್? ಯಾರು ಸಿಟಿಲಿರೋರು ಬೆಳೆಯೋಕೆ ಜಾಗ ಇಲ್ಲ ಅನ್ನೋರು ಈ ಥರ ಆರಾಮಾಗಿ ಮಾಡ್ಕೋಬೋದು. ಇದನ್ನ ಎರಡೆರಡು ಕಡ್ಡಿ ಹಾಕಿದ್ದು ನಮ್ಮಮ್ಮ ಇಷ್ಟೊಂದು ಸೊಪ್ಪು ಬಿಡುತ್ತೆ. ಕೂದಾಗ ಕೂದಾಗೆಲ್ಲ ಇನ್ನೂ ಜಾಸ್ತಿ ಜಾಸ್ತಿನೇ ಬಿಡುತ್ತೆ. ಸೊ ಉಪ್ಪು ಸಾಂಬಾರ್ಗೆ ಒಂದು ಟೈಮ್ಗೆ ಆರಾಮಾಗಿ ಆಗುತ್ತೆ. ಬೆಸ್ಟ್ ಐಡಿಯಾ ನಮ್ಮಮ್ಮಂದು. ಫ್ರೆಂಡ್ಸ್, ಶಿವರು ಬಂದರು. ಸೊ ಶಿವರು ಹಂಡಪುರಿ ತಿನ್ನೋಣ ಅಂತ ಅಂದ್ಬಿಟ್ಟು ಪಾನಿಪುರಿ ಅಂಗಡಿಗೆ ಕರ್ಕೊಂಡು ಹೋದರು. ತಿಂದಾದಮೇಲೆ ಅವರ ಫೇವ್ರೆಟ್ ಜಿಲೇಬಿನೂ ಕೂಡ ಟ್ರೈ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.